ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to B studio. Bigg Boss ಅಲ್ಲಿ ಇದ್ದಂತಹ ಜೋಡಿಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾತಾಡೋಣ. ಇವಾಗ ಸದ್ಯಕ್ಕೆ ಲಾಸ್ಟ್ ಸೀಸನ್ ಅಲ್ಲಿ ಇದ್ದಂತಹ ಬಿಗ್ ಬಾಸ್ ಜೋಡಿಗಳಿಂದನೇ ಸ್ಟಾರ್ಟ್ ಮಾಡ್ತೀನಿ. ತ್ರಿವಿಕ್ರಮ್ ಹಾಗೆ ಭವ್ಯ ಗೌಡ ಅವರಿಗೆ ಯಾವ ಮಟ್ಟಕ್ಕೆ ಕ್ರೇಜ್ ಸೃಷ್ಟಿಯಾಗಿತ್ತು ಅನ್ನೋದು ನಿಮ್ಮೆಲ್ರಿಗೂ ಸಹ ಈಗಾಗಲೇ ಗೊತ್ತಾಗಿದೆ. ಯಾವ ಮಟ್ಟಕ್ಕೆ ಫ್ಯಾನ್ ಪೇಜಸ್ಗಳಿತ್ತು ಅನ್ನೋದು ಎಲ್ರಿಗೂ ಸಹ ಈಗಾಗಲೇ ಗೊತ್ತಾಗಿದೆ. ಲೈಕ್ ಅವರ ಒಂದು ಫ್ಯಾನ್ ಬೇಸ್ ಬಂದ್ಬಿಟ್ಟು ಜೆನ್ಯೂನ್ ಫ್ಯಾನ್ಸ್ ಅಂತಾನೆ ಹೇಳ್ಬೋದು. ಬಿಗ್ ಬಾಸ್ ಮುಗ್ದ ನಾಲ್ಕು ತಿಂಗಳಾದ್ರೂ ಸಹ ಅವರಿಬ್ರು ಒಟ್ಟಿಗೆ ಕಾಣಿಸ್ಕೋಬೇಕು, ಅವರಿಬ್ಬರ ಫೋಟೋಸ್ಗಳನ್ನ ನೋಡ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಇನ್ನೂ ವೆಯ್ಟ್ ಮಾಡ್ತಾನೆ ಇದ್ದಾರೆ. ಸೊ ಅದಕ್ಕೆ ಹೇಳ್ದೆ ಅವ್ರಿಗೊಂಥರ ಜೆನ್ಯೂನ್ ಫ್ಯಾನ್ ಬೇಸ್ ಇದೆ ಅಂತ ಹೇಳಿ. ಸೊ ಈ ಒಂದು ಜೆನ್ಯೂನ್ ಫ್ಯಾನ್ ಬೇಸ್ ಅನ್ನ ಉಳಿಸ್ಕೊಳ್ಳುವಂತಹ ಕೆಲಸನ ತ್ರಿವಿಕ್ರಮ್ ಅವರಾಗಿರ್ಬೋದು ಅಥವಾ ಭವ್ಯಗೌಡ ಅವರಾಗಿರ್ಬೋದು ಖಂಡಿತವಾಗ್ಲೂ ಮಾಡ್ತಿಲ್ಲ. ಯಾಕೆ ಅಂತಂದ್ರೆ ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಇಬ್ರು ಸಹ ಒಟ್ಟಿಗೆ ಇರ್ತಿದ್ರು, ಇಬ್ರು ಸಹ ಕಿತ್ತಾಡಿದ್ರು ಸಹ ಲೈಕ್ ನೆಕ್ಸ್ಟ್ ಮಿನಿಟ್ ಒಂದಾಗ್ತಿದ್ರು. ಕಿತ್ತಾಡಿದ್ರು ಇನ್ನೇನ್ ಮಾತೇ ಆಡಲ್ಲ ಬಿಡು, ಇವರಿಬ್ರು ದೂರ ಆಗೋದ್ರು ಅಂತ ಹೇಳಿ ಸಾಕಷ್ಟು ಜನ ಅನ್ಕೋತಿದ್ರು. ಬಟ್ ನೆಕ್ಸ್ಟ್ ಮಿನಿಟ್ ಕುತ್ಕೊಂಡು ಇವರಿಬ್ರು ಮಾತಾಡ್ತಿದ್ರು. ಆ ಮಟ್ಟಕ್ಕೆ ಇವರಿಬ್ಬರ ಮಧ್ಯೆ ಒಂದು ಬಾಂಡಿಂಗ್ ಅನ್ನೋದಿತ್ತು. ಯಾರೇ ಬಂದು ಇವರಿಬ್ಬರ ಮಧ್ಯೆ ಉಳಿ ಹಿಂಡಿದ್ರು ಸಹ, ಇವರಿಬ್ಬರೇ ಕಿತ್ತಾಡ್ಕೊಂಡ್ರು ಸಹ ನೆಕ್ಸ್ಟ್ ಮಿನಿಟು ಅದನ್ನೆಲ್ಲವನ್ನು ಸಹ ಸಾರ್ಟ್ ಔಟ್ ಮಾಡ್ಕೊಂಡು ಇಬ್ರು ಸಹ ಒಟ್ಟಿಗೆ ಜೊತೆ ಜೊತೆ ಜೊತೆನಲ್ಲೇ ಓಡಾಡ್ಕೊಂಡು ಇರ್ತಿದ್ರು. ಈ ರೀತಿ ಇದ್ದಂತಹ ಪೇರ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದು ಒಂದು ತಿಂಗಳಾದ ನಂತರ ಲೈಕ್ ಬೇರೆ ವರ್ಷ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಒಂದು ತಿಂಗಳು ಕೈ ಕೈ ಹಿಡ್ಕೊಂಡು ದೇವಸ್ಥಾನಕ್ಕೆ ಹೋಗೋದೇನು, ಯಾವ್ದಾದ್ರು ಊರುಗಳಿಗೆ ಹೋಗೋದೇನು, ಈವೆಂಟ್ಸ್ಗಳಿಗೆ ಹೋಗೋದೇನು, ಇಬ್ರು ಸಹ ಒಟ್ಟೊಟ್ಟಿಗೆನೆ ಓಡಾಡ್ಕೊಂಡಿದ್ರು. ಬಟ್ ಒಂದು ತಿಂಗಳಾದ ನಂತರ ತ್ರಿವಿಕ್ರಮ್ ಅವ್ರು ಏನ್ ಮುದ್ದು ಸೊಸೆ ಸೀರಿಯಲ್ ಅಲ್ಲಿ ಬ್ಯುಸಿ ಆದ್ರು, ಒಂದು ತಿಂಗಳಾದ್ಮೇಲೆ ಇಬ್ರು ಸಹ ಎಲ್ಲಿಯೂ ಕಾಣಿಸ್ಕೊಂಡಿಲ್ಲ. ನಾಲ್ಕು ತಿಂಗಳಾಗ್ತಾ ಬಂತು, ಇಬ್ರು ಸಹ ಒಟ್ಟಿಗೆ ಇರುವಂತಹ ಫೋಟೋಸ್ ನ ಎಲ್ಲಿಯೂ ಸಹ ಅಪ್ಲೋಡ್ ಕೂಡ ಮಾಡ್ತಿಲ್ಲ. ಈ ರೀತಿ ಈಗ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ನೀವ್ಯಾರೋ ನಾವ್ಯಾರೋ ಅನ್ನೋ ರೀತಿ ಆಗೋಗಿದ್ದಾರೆ. ಬಟ್ ಬಟ್ ಇದೇ ರೀತಿ ಬಾಂಡಿಂಗ್ ಅನ್ನ ಕ್ರಿಯೇಟ್ ಮಾಡ್ಕೊಂಡಿದ್ದಂತಹ ಬಿಗ್ ಬಾಸ್ ಸೀಸನ್ ನ ಏಟ್ ಜೋಡಿಗಳಾದಂತಹ ನಮ್ಮ ಅರವಿಂದ್ ಕೆಪಿ ಅವರಾಗಿರ್ಬೋದು ಅಥವಾ ದಿವ್ಯಾ ಉರುಡುಗ ಅವರಾಗಿರ್ಬೋದು, ಬಿಗ್ ಬಾಸ್ ಮನೆಯಲ್ಲಿ ಒಂದು ಪ್ಯೂರ್ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ರು ಅವರು. ಬಿಗ್ ಬಾಸ್ ಮನೆ ಇರ್ಬೇಕಾದ್ರೆ ಎಷ್ಟೋ ಜನ ಪೇರ್ಗಳು ಸೃಷ್ಟಿ ಆಗ್ತಾರೆ. ಲೈಕ್ ಸೀಸನ್ ಒನ್ ಇಂದ ಸೀಸನ್ ಲೆವೆನ್ ವರ್ಗೂ ನಾವು ನೋಡಿದ್ರೆ ಲೈಕ್ ಒಂದೊಂದು ಸೀಸನ್ ಅಲ್ಲೂ ನಮ್ಗೆ ಒಂದೊಂದು ಜೋಡಿಗಳಂತೂ ಖಂಡಿತವಾಗ್ಲೂ ಕಾಣಿಸೇ ಕಾಣಿಸ್ತಾರೆ. ಬಟ್ ಒಟ್ಟಿಗೆ ಯಾರಿದ್ದಾರೆ ಅಂತ ನೋಡಿದಾಗ ಒಬ್ರು ಸಹ ಕಾಣಿಸೋದಿಲ್ಲ. ಅದ್ರಲ್ಲಿ ಒಬ್ರು ಕಾಣಿಸಿದ್ರು ಅಂತಂದ್ರೆ ಅದು ನಮ್ಗೆ ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವರು ಅಂತ ಸಾಕಷ್ಟು ಜನ ಹೇಳ್ಬೋದು. ಯಾಕೆ ಅಂತಂದ್ರೆ ತ್ರಿವಿಕ್ರಮ್ ಅವರು ವರ್ಕ್ ಅಲ್ಲಿ ಬಿಸಿ ಇದ್ದಾರೆ, ಈಗ ಭವ್ಯಗೌಡ ಅವರು ಕರ್ಣ ಸೀರಿಯಲ್ ಸೀರಿಯಲ್ ಅಲ್ಲಿ ಬಿಸಿ ಇದ್ದಾರೆ. ಸೊ ಈ ಕಾರಣಕ್ಕಾಗಿ ಇಬ್ರು ಕೂಡ ಒಟ್ಟಿಗೆ ಕಾಣಿಸ್ಕೊಳ್ತಿಲ್ಲ ಅಂತ ಹೇಳ್ಬೋದು. ಬಟ್ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಸೀರಿಯಲ್ ನಡೆಸೋದಿಲ್ಲ. ಲೈಕ್ ವಾರದಲ್ಲಿ ಏಳು ದಿವಸ ಇದ್ರೆ ಏಳು ದಿವಸನೂ ಕೂಡ ಸೀರಿಯಲ್ ಶೂಟಿಂಗ್ ಅನ್ನೋದು ಖಂಡಿತವಾಗ್ಲೂ ಮಾಡಿರೋದಿಲ್ಲ. ಲೈಕ್ ಫ್ಯಾನ್ಸ್ಗೋಸ್ಕರ ಅಟ್ಲೀಸ್ಟ್ ಲೈಕ್ ಮುದ್ದು ಸೊಸೆ serial shooting and Karna serial ಎರಡು ಸೀರಿಯಲ್ ಶೂಟಿಂಗು ಸಹ ಚನ್ನಪಟ್ಟಣದಲ್ಲೇ ನಡೀತಿತ್ತು. ಆಗ್ಲಾದ್ರೂ ಅಟ್ಲೀಸ್ಟ್ ಒಂದು ಫೋಟೋನ ಅಪ್ಲೋಡ್ ಮಾಡ್ಬೋದಾಗಿತ್ತು ಇವರಿಬ್ರು ಪರ್ಸನಲ್ ಆಗಿ ಮೀಟ್ ಮಾಡಿ. ಆ ಕೆಲಸವನ್ನು ಸಹ ಇವ್ರು ಮಾಡಿರ್ಲಿಲ್ಲ. ಬಟ್ ಬಿಗ್ ಬಾಸ್ ಸೀಸನ್ ಮುಗಿದು ನಾಲ್ಕು ವರ್ಷ ಆದ್ರೂ ಸಹ ಬಿಗ್ ಬಾಸ್ ಸೀಸನ್ ಏಟ್ ಅಲ್ಲಿ ಕನೆಕ್ಟ್ ಆದಂತಹ ಜೋಡಿಗಳು ಅಂದ್ರೆ ಬಿಗ್ ಬಾಸ್ ಮುಗ್ದು ಅವರ ಸೀಸನ್ ಮುಗ್ದು ನಾಲ್ಕು ವರ್ಷ ಆಗ್ತಾ ಬಂತು. ನಾಲ್ಕು ವರ್ಷ ಆಗ್ತಾ ಬಂದ್ರು ಸಹ ಲೈಕ್ ಆ ಒಂದು ಶೋನಲ್ಲಿ ಬಿಗ್ ಬಾಸ್ ಸೀಸನ್ ಏಟ್ ಶೋನಲ್ಲಿ ಏನೊಂದು ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ರು ಅದೇ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅವರಿಬ್ಬರ ಮಧ್ಯೆ ಅವಾಗ ಏನು ಕನೆಕ್ಷನ್ ಅನ್ನೋದು ಬಿಲ್ಡ್ ಆಗ್ತಿತ್ತು, ಆ ಒಂದು ಕನೆಕ್ಷನ್ ನ ಎಲ್ಲಿಯೂ ಸಹ ಕಟ್ ಮಾಡ್ಕೊಳ್ದೆ ಈಗಲೂ ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು.
ಈ ಬಿಗ್ ಬಾಸ್ ಅಲ್ಲಿ ಇದ್ದಂತಹ, ಅಂದ್ರೆ ಸೀಸನ್ ಲೆವೆನ್ ಅಲ್ಲಿ ಇದ್ದಂತಹ ತ್ರಿವಿಕ್ರಮ್ ಮತ್ತೆ ಭವ್ಯಗೌಡ ಅವರು ಬಿಗ್ ಬಾಸ್ ಮುಗ್ದು ಒಂದೇ ಒಂದು ತಿಂಗಳಿಗೆ ಇರುವಂತಹ ಕನೆಕ್ಷನ್ ಎಲ್ಲಾನು ಸಹ ಕಟ್ ಮಾಡ್ಕೊಳ್ಳೋ ರೀತಿ ಆಡ್ತಿದ್ದಾರೆ. ಬಟ್ ಇವರು ಫ್ಯಾನ್ಸ್ ಗಳಿಗಂತೂ ಸಿಕ್ಕಾಪಟ್ಟೆ ಬೇಜಾರ್ ಮಾಡಿರೋದಂತೂ ನಿಜ. ಯಾಕಂತಂದ್ರೆ ಇವರಿಬ್ಬರನ್ನ ಒಟ್ಟಿಗೆ ಆಗಿ ನೋಡೋದಕ್ಕೆ ಎಷ್ಟು ಜನ ಕಾಯ್ತಿದ್ರು, ಲೈಕ್ ನಾವು ಇವ್ರನ್ನ ನೋಡ್ಬೇಕು, ಇವರಿಬ್ರು ಪೇರ್ ಆಗ್ಬೇಕು ಅಂತ ಹೇಳಿ ಸಾಕಷ್ಟು ಜನ ಕಾಯ್ತಿದ್ರು. ಓಕೆ, ನೀವು ಪೇರ್ ಆಗೋದ್ ಬೇಡ, ಅಟ್ಲೀಸ್ಟ್ ಫ್ರೆಂಡ್ ರೀತಿ ಆದ್ರೂ ಜೊತೆಲಿ ಇರ್ಬೋದಲ್ಲ, ಒಬ್ರನ್ನೊಬ್ರು ಮೀಟ್ ಮಾಡ್ಬೋದಲ್ಲ, ಫ್ಯಾನ್ಸ್ಗಳಿಗೋಸ್ಕರ ಆದ್ರೂ ಅಲ್ಲಲ್ಲಿ ಇಲ್ಲಿ ಇಲ್ಲಿ ಕಾಣಿಸ್ಕೊಳ್ಬೋದಲ್ಲ, ಅದನ್ನೆಲ್ಲವನ್ನು ಸಹ ಇವ್ರ ಫ್ಯಾನ್ಸ್ಗಳ ಬಗ್ಗೆ ಕೇರ್ ಸಹ ಮಾಡಿಲ್ಲ. ಇಬ್ರು ಸಹ ದೂರ ಆಗೋಗಿದ್ದಾರೆ. ಅಂಡ್ ನಾವಿವಾಗ ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅವ್ರ ಬಗ್ಗೆ ಮಾತಾಡೋದ್ ಬೇಡ. ಇಲ್ಲಿ ಇಲ್ಲಿ ತುಂಬಾನೇ ಪ್ಯೂರ್ ಆಗಿ ಬಾಂಡಿಂಗ್ ನ ಶೇರ್ ಮಾಡ್ಕೊಂಡಿದ್ದಂತಹ ಅರವಿಂದ್ ಕೆಪಿ ಹಾಗೆ ದಿವ್ಯಾ ಉರುಡುಗ ಅವರ ಬಗ್ಗೆ ಮಾತಾಡೋಣ. ಎಸ್, ಸೀಸನ್ ಏಟ್ ಅಲ್ಲಿ ಒಂದು ಕ್ರಿಯೇಟ್ ಆದಂತಹ ಬಾಂಡಿಂಗು ಈಗಲೂ ಸಹ ನಾಲ್ಕು ವರ್ಷ ಆದ್ಮೇಲೂ ಸಹ ಆ ಒಂದು ಬಾಂಡಿಂಗ್ ಅನ್ನ, ಸೇಮ್ ಬಾಂಡಿಂಗ್ ಅನ್ನ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಅವ್ರು ಇನ್ನೂ ಸಹ ಮದುವೆ ಆಗ್ಲಿಲ್ಲ, ನಾವಿಬ್ರು ಲವರ್ಸ್ ಅಂತ ಹೇಳ್ಕೊಂಡು ತಿರ್ಗಾಡ್ತಿಲ್ಲ, ಅಥವಾ ನಾವಿಬ್ರು ಜಸ್ಟ್ ಫ್ರೆಂಡ್ಸ್ ಅಂತ ಲೇಬಲ್ ಕೊಟ್ಕೊಂಡು ತಿರ್ಗಾಡ್ತಿಲ್ಲ, ಫ್ರೆಂಡ್ಶಿಪ್ ಅನ್ನೋ ಲೇಬಲ್ ಕೊಟ್ಕೊಂಡು ಸಹ ಅವರು ತಿರ್ಗಾಡ್ತಿಲ್ಲ. ಇಬ್ರು ಸಹ ಎಲ್ಲೋದ್ರು ಒಟ್ಟಿಗೆನೆ ಹೋಗ್ತಾರೆ. ಅಂಡ್ ಅವರಿಬ್ರು ಕಪಲ್ಸ್ ಆಗಿದ್ದಾರೆ, ಇಬ್ರು ಸಹ ಫೀಲಿಂಗ್ಸ್ ಅನ್ನ ಶೇರ್ ಮಾಡ್ಕೊಂಡಿದ್ದಾರೆ. ಅಂಡ್ ಅವರಿಬ್ಬರ ಮಧ್ಯೆ ಏನೋ ನಡೀತಿದೆ, ಅವರಿಬ್ರು ಸಹ ಲವರ್ಸ್ ಆಗಿದ್ದಾರೆ ಅನ್ನೋದು ನಮ್ಮೆಲ್ರಿಗೂ ಈಗಾಗಲೇ ಗೊತ್ತಿರುವಂತಹ ವಿಚಾರ. ಅವ್ರು ಅದನ್ನೇ ಪದೇ ಪದೇ ಹೇಳ್ಕೊಳ್ತಿಲ್ಲ, ಎಲ್ಲೂ ಸಹ ಎಲ್ರಿಗೂ ಗೊತ್ತಿರುವಂತಹ ವಿಚಾರನೇ ಅಲ್ವಾ. ಅವರ ಮದುವೆ ವಿಚಾರದ ಬಗ್ಗೆ ಯಾರಾದ್ರೂ ಕೇಳಿದ್ರು ಸಹ ಅವರು ಇಷ್ಟರಲ್ಲೇ ಮದುವೆ ಆಗ್ತೀವಿ ಅಂತಾನೆ ಹೇಳ್ತಿದ್ದಾರೆ. ಬಟ್ ಯಾರನ್ನ ಆಗ್ತೀವಿ, ಯಾವಾಗ ಆಗ್ತೀವಿ, ನಾವಿಬ್ರು ಬೇರೆ ಬೇರೆ ಹುಡುಗನ್ನ ಬೇರೆ ಬೇರೆ ಹುಡುಗಿನ ಮದುವೆ ಆಗ್ತೀವಿ ಅಂತ ಅವ್ರ ಸ್ಟೇಟ್ಮೆಂಟ್ಸ್ ಗಳನ್ನ ಮಾಡ್ತಿಲ್ಲ. ಬಟ್ ಇಬ್ರು ಸಹ ಒಟ್ಟಿಗೆನೆ ಓಡಾಡ್ಕೊಂಡಿದ್ದಾರೆ. ಈಗ ಸದ್ಯಕ್ಕೆ ಒಂದು ಇಂಟರ್ವ್ಯೂ ನಲ್ಲಿ ಅರವಿಂದ್ ಕೆಪಿ ಅವರು ಮಾಡಿದಂತಹ ಒಂದು ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ವೈರಲ್ ಆಗಿದೆ. ಲೈಕ್ ಇವರಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ನಾಲ್ಕು ವರ್ಷ ಆದ್ಮೇಲೆ ಇವರಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ, ನಾಲ್ಕು ವರ್ಷ ಆದ್ಮೇಲೆ ಅರವಿಂದ್ ಕೆಪಿ ಅವರಿಗೆ ದಿವ್ಯಾ ಉರುಡುಗ ಅವರು ಸಾಕಾಗಿದೆ, ದಿವ್ಯಾ ಉರುಡುಗ ಅವ್ರ ಜೊತೆ ಒಂದು ಕನೆಕ್ಷನ್ ಸಾಕಾಗಿದೆ, ಅದಕ್ಕೋಸ್ಕರ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಸ್ ಗಳನ್ನೆಲ್ಲ ಮಾಡ್ತಿದ್ದಾರೆ ಅಂತ ಹೇಳಿ ಸೋಷಿಯಲ್ ಮೀಡಿಯಾದಲ್ಲಿ ಈ ಒಂದು ವಿಚಾರ ವೈರಲ್ ಆಗ್ತಿದೆ. ಅಂಡ್ ಇದೇ ರೀತಿ ಒಂದು ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡು, ಅಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾದ್ರೆ ಲವರ್ಸ್ ಅಂತನೋ ಅಥವಾ ಇವರಿಬ್ಬರ ಮಧ್ಯೆ ಏನೋ ಇದೆ ಅನ್ನೋ ರೀತಿ ಇವರಿಬ್ರು ಸಹ ಕಾಣಿಸ್ಕೊಂಡಿರ್ಲಿಲ್ಲ. ಎಸ್, ನಮ್ಮ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರು ಬಿಗ್ ಬಾಸ್ ಅಲ್ಲಿ ಇರ್ಬೇಕಾದ್ರೆ ಇಬ್ರು ಸಹ ಇವರಿಬ್ಬರ ಮಧ್ಯೆ ಏನೋ ಇದೆ ಅನ್ನೋ ರೀತಿ ಇಬ್ರು ಸಹ ಕಾಣಿಸ್ಕೊಂಡಿರ್ಲಿಲ್ಲ. ಬಟ್ ಬಿಗ್ ಬಾಸ್ ಇಂದ ಹೊರಗಡೆ ಬಂದ ಮೇಲೆ ಇವರಿಬ್ರು ಸಹ ಒಂದು ಸ್ಟೇಜ್ ಮೇಲೆ ಒಬ್ರಿಗೆ ಒಬ್ರು ಪ್ರಪೋಸ್ ಅನ್ನ ಮಾಡ್ಕೋತಾರೆ ಅಂಡ್ ಇನ್ನೊಬ್ರು ಅಕ್ಸೆಪ್ಟ್ ಮಾಡ್ಕೋತಾರೆ, ಮದ್ವೆ ಆಗ್ತಾರೆ, ತುಂಬಾ ಗ್ರ್ಯಾಂಡ್ ಆಗಿ ಮದ್ವೆ ಆಗ್ತಾರೆ. ಮದ್ವೆ ಆದ ನಾಲ್ಕೇ ನಾಲ್ಕು ವರ್ಷಕ್ಕೆ ಡಿವೋರ್ಸ್ ಅನ್ನ ಪಡೆದುಕೊಳ್ತಾರೆ. ಈ ಬಿಗ್ ಬಾಸ್ ಶೋ ನಲ್ಲಿ ಲವ್ ಅನ್ನೋದು ಯಾವ ರೀತಿ ಆಗ್ಬಿಟ್ಟಿದೆ ಅಂತಂದ್ರೆ, ಲವ್ ಅನ್ನುವಂತಹ ಕಂಟೆಂಟ್ ನ ನಾನು ಇಟ್ಕೊಂಡ್ರೆ like Bigg Boss season ending ವರ್ಗು, ಆ ಒಂದು ಸೀಸನ್ ನ ಎಂಡಿಂಗ್ ವರ್ಗು ನಾನು ಹೋಗ್ಬೋದು ಅನ್ನೋ ರೀತಿ ಕೆಲವೊಂದಷ್ಟು ಜನ ಅಸಂಪ್ಷನ್ ನ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ಒಂದು ಟಿ ಆರ್ ಪಿ ಕೊಡುವಂತಹ ಕಂಟೆಂಟ್ ಅಂದ್ರೆ ಲವ್ ಅನ್ನೋದು ಅಂಡ್ ಜಗಳ ಅನ್ನೋದು, ಇವೆರಡು ಬಿಗ್ ಬಾಸ್ ಅಲ್ಲಿ ನಾವು ಮಾಡಿದೀವಿ ಅಂತಂದ್ರೆ ಕೊನೆಯವರೆಗೂ ನಾವು ಖಂಡಿತವಾಗ್ಲೂ ಉಳ್ಕೋತೀವಿ ಅನ್ನುವಂತಹ ಅಸಂಪ್ಷನ್ ನ ಜನಗಳು ಆಲ್ರೆಡಿ ಕ್ರಿಯೇಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಈ ಕಾರಣಕ್ಕೋಸ್ಕರ ಬಿಗ್ ಬಾಸ್ಗೆ ಯಾವುದೇ ಕಂಟೆಸ್ಟೆಂಟ್ ಹೋದ್ರು ಒಂದು ಜಗಳ ಆಡಬೇಕು ಅಥವಾ ಲವ್ ಮಾಡಬೇಕು, ಈ ರೀತಿ ಒಂದು ಮೈಂಡ್ ಸೆಟ್ ಅಲ್ಲಿ ಹೋಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಈ ಕಾರಣಕ್ಕಾಗಿನೇ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ಒಂದು ಸೀಸನ್ ಅಲ್ಲೂ ಒಂದು ಕಪಲ್ಸ್ ಅನ್ನೋದು ಸೃಷ್ಟಿ ಆಗ್ತಿದ್ದಾರೆ.
ಅಂಡ್ ಈ ಕಪಲ್ಸ್ ರಿಯಲ್ ಕಪಲ್ಸ್ ಅಂತೂ ನಿಜಕ್ಕೂ ಆಗೋಕ್ ಸಾಧ್ಯ ಇಲ್ಲ. ಯಾಕೆ ಅಂತಂದ್ರೆ ಲೈಕ್ ಒಂದು ನಾಲ್ಕು ಗೋಡೆ ಮಧ್ಯೆ ಆದಂತಹ ಫೀಲಿಂಗ್ಸ್ ನಿಜವಾದ ಫೀಲಿಂಗ್ಸ್ ಅಲ್ವೇ ಅಲ್ಲ. ಯಾಕಂದ್ರೆ ಹೊರಗಡೆ ಬಂದ್ವಿ ಅಂತಂದ್ರೆ ನಮ್ಗೆ ಸಾಕಷ್ಟು ಆಪ್ಷನ್ಸ್ಗಳಿರುತ್ತೆ ಅಂಡ್ ಅಲ್ಲಿ ನಮ್ಗೆ ಬೇರೆ ಪ್ರಪಂಚನೇ ಇರುತ್ತೆ. ಸೊ ಈ ಕಾರಣಕ್ಕೋಸ್ಕರ ಬಿಗ್ ಬಾಸ್ ಮನೆಯಲ್ಲಿ ಆಗುವಂತಹ ಫೀಲಿಂಗ್ಸ್ ಅದು ಯಾವುದು ಕೂಡ ರಿಯಲ್ ಫೀಲಿಂಗ್ಸ್ ಅಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇನ್ನು ಈ ನಡುವೆ ತುಂಬಾನೇ ಕ್ರೇಜ್ ಅನ್ನ ಸೃಷ್ಟಿ ಮಾಡ್ತಿರುವಂತಹ ಜೋಡಿ ಅಂತಂದ್ರೆ ನಮ್ರತಾ ಗೌಡ ಹಾಗೆ ಕಾರ್ತಿಕ್ ಜೋಡಿ. ಇವರಿಬ್ರು ಸಹ ಮದುವೆ ಆಗ್ತಾರೆ ಅನ್ನುವಂತಹ ಒಂದು ರೂಮರ್ ಸ್ಪ್ರೆಡ್ ಆಗ್ತಿದೆ. ಬಟ್ ಆ ರೂಮರ್ಸ್ ಎಷ್ಟರ ಮಟ್ಟಕ್ಕೆ ನಿಜಾನೋ ಸುಳ್ಳು ಅನ್ನೋದು ಗೊತ್ತಿಲ್ಲ. ಬಟ್ ಇಬ್ರು ಸಹ ಯಾವಾಗ್ಲೂ ಒಟ್ಟಿಗೆ ಕಾಣಿಸ್ಕೊಳ್ತಿರ್ತಾರೆ, ಒಂದು ಒಳ್ಳೆ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂತಿದ್ದಾರೆ. ಅಂಡ್ ಇಬ್ರು ಕೂಡ ಒಂದು ಒಳ್ಳೆ ರೀತಿ ಫ್ರೆಂಡ್ಶಿಪ್ ಅನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಇರ್ಬೇಕಾದ್ರೆ ಸೀಸನ್ ಟೆನ್ ಅಲ್ಲಿ ಇದ್ದಾಗ ಇವರಿಬ್ಬರ ಮಧ್ಯೆ ಸ್ಟಾರ್ಟಿಂಗ್ ಅಲ್ಲಿ ಅಷ್ಟಕ್ಕಷ್ಟೇ ಆಗ್ತಿದ್ದಿದ್ದು. ಬಟ್ ಬಿಗ್ ಬಾಸ್ ಇನ್ನೇನ್ ಮುಗಿಯಕ್ಕೆ ಒಂದು ತ್ರೀ ಫೋರ್ ವೀಕ್ಸ್ ಇದೆ ಅಂದ್ರೆ one month last one month ಇದೆ ಅಂತಂದಾಗ ಇವರಿಬ್ಬರ ಮಧ್ಯೆ ಒಂದ್ ಒಳ್ಳೆ ಬಾಂಡಿಂಗ್ ಅನ್ನೋದು ಶೇರ್ ಆಯ್ತು. ಅವಾಗ್ಲಿಂದ ಇವತ್ವರೆಗೂ ಆ ಒಂದು ಬಾಂಡಿಂಗ್ ಅನ್ನ ಕಾಪಾಡ್ಕೊಂಡು ಬಂದಿದ್ದಾರೆ ಅಂತಾನೆ ಹೇಳ್ಬೋದು. ಬಟ್ ಇವಾಗ ಅರವಿಂದ್ ಕೆಪಿ ಹಾಗೆ ದಿವ್ಯಾ ಉರುಡುಗ ಅವರು ಮಾಡ್ಕೊಂಡಂತಹ ಒಂದು ಸ್ಟೇಟ್ಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ಅಂಡ್ ಇವರಿಬ್ಬರ ಮಧ್ಯೆ ಬ್ರೇಕಪ್ ಆಗಿದೆ ಅನ್ನುವಂತಹ ಸುದ್ದಿಗಳೆಲ್ಲ ಹರಿದಾಡ್ತಿದೆ. ಅಂತಹ ಸ್ಟೇಟ್ಮೆಂಟ್ ನಮ್ಮ ಅರವಿಂದ್ ಕೆಪಿ ಅವರು ಏನ್ ಮಾಡಿದ್ರಪ್ಪ ಅಂತ ನೋಡೋದಾದ್ರೆ, ಅರವಿಂದ್ ಕೆಪಿ ಅವರು ದಿವ್ಯಾ ಉರುಡುಗ ಅವರ ಮೇಲೆ ಒಂದಿಷ್ಟು ಆಪಾದನೆಗಳನ್ನ ಮಾಡ್ತಿದ್ದಾರೆ. ಲೈಕ್ ಈ ಆಪಾದನೆಗಳನ್ನೆಲ್ಲ ಮಾಡಿರೋದು ನೋಡಿದ್ರೆ ಅರವಿಂದ್ ಕೆಪಿ ಅವ್ರಿಗೆ ದಿವ್ಯಾ ಉರುಡುಗ ಅವ್ರ ಜೊತೆ ಇರೋದಕ್ಕೆ ಇಷ್ಟ ಇಲ್ಲ, ದಿವ್ಯಾ ಉರುಡುಗ ಅವರು ಅರವಿಂದ್ ಕೆಪಿಗೆ ಅಡ್ಜಸ್ಟ್ ಆಗ್ತಿಲ್ಲ ಅನ್ನುವಂತಹ ರೂಮರ್ಸ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಸ್ಪ್ರೆಡ್ ಆಗ್ತಿದೆ. ಒಂದಿಷ್ಟು ಜನ ಇದ್ರ ಬಗ್ಗೆ ಮಾಹಿತಿಗಳನ್ನ ಲೈಕ್ ಇದ್ರ ಬಗ್ಗೆ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ಆ ಒಂದು ಕಂಟೆಂಟ್ನೆಲ್ಲ ಓದ್ತಿದ್ರೆ ಲೈಕ್ ದಿವ್ಯಾ ಹುಡುಗ ಮತ್ತೆ ಅರವಿಂದ್ ಕೆ ಪಿ ಅವರು ಇನ್ ಮುಂದೆ ಜೊತೆನಲ್ಲಿ ಇರೋದೇ ಇಲ್ವೇನೋ ಅನ್ನೋ ರೀತಿ ಒಂದು ಒಂದು ಹೆಡ್ಲೈನ್ಸ್ ಅನ್ನ ಕೊಟ್ಬಿಟ್ಟು ಈ ರೀತಿ ನ್ಯೂಸ್ಗಳನ್ನ ಹಾಕ್ತಿದ್ದಾರೆ. ನಾನು ಕೂಡ ಈ ಒಂದು ನ್ಯೂಸ್ನ ಓದಿದೆ. ಬಟ್ ಅದು ಓದಿದಾದ್ಮೇಲೆ ಗೊತ್ತಾಯ್ತು ಅಲ್ಲಿ ವಿಚಾರ ಇರೋದೇ ಬೇರೆ, ಇಲ್ಲಿ ಇವರು ಹೆಡ್ಲೈನ್ ಅಲ್ಲಿ ಕೊಟ್ಟಿರೋದೇ ಬೇರೆ, ಅಲ್ಲಿ ಒಳಗಡೆ ಇರುವಂತಹ ಕಂಟೆಂಟೇ ಬೇರೆ, ಅಲ್ಲಿ ನಡೆದಿರೋದೇ ಬೇರೆ, ಬಟ್ ಇಲ್ಲಿ ಪೋರ್ಟ್ರೆ ಆಗ್ತಿರುವಂತಹ ರೀತಿನೇ ಬೇರೆ ಅನ್ನೋದು ನನಗೂ ಸಹ ಆ ಒಂದು ಕಂಟೆಂಟ್ ನ ಫುಲ್ ಓದಿದ್ಮೇಲೆ ನನಗೂ ಸಹ ಅರ್ಥ ಆಗಿತ್ತು. ಪೋರ್ಟ್ರೆ ಆಗ್ತಿರೋದು ಬೇರೆ ರೀತಿ ಅಂತಂದ್ರೆ ಲೈಕ್ ದಿವ್ಯಾ ಹುಡುಗ ಅವ್ರ ಬಗ್ಗೆ ಅರವಿಂದ್ ಕೆ ಪಿ ಅವರು ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಸ್ ಎಲ್ಲ ಮಾಡಿಲ್ಲ ಅಂತ ಅಲ್ಲ, ಖಂಡಿತವಾಗ್ಲೂ ಅರವಿಂದ್ ಕೆ ಪಿ ಅವರು ದಿವ್ಯಾ ಹುಡುಗ ಅವ್ರ ಬಗ್ಗೆ ಒಂದಿಷ್ಟು ಸ್ಟೇಟ್ಮೆಂಟ್ಸ್ ಗಳನ್ನ ಮಾಡಿದ್ದಾರೆ. ಲೈಕ್ ದಿವ್ಯಾ ಹುಡುಗ ಅವ್ರಿಗೆ ಅಡ್ಗೆ ಮಾಡೋದಕ್ಕೆ ಬರಲ್ಲ, ತುಂಬಾ ಜಗಳ ಆಡ್ತಿರ್ತಾಳೆ, ತುಂಬಾ ಕಿರ್ಕಿರಿ ಮಾಡ್ತಿರ್ತಾಳೆ, ಅಂಡ್ ಅವಳಿಗೆ ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ಆಕ್ಟಿಂಗೇ ಬರಲ್ಲ ಅಂತ ಹೇಳಿ ಒಂದಿಷ್ಟು ಸ್ಟೇಟ್ಮೆಂಟ್ಸ್ ಗಳನ್ನ ಅರವಿಂದ್ ಕೆ ಪಿ ಅವ್ರು ಮಾಡಿದ್ದಾರೆ. ಅಂಡ್ ಈ ಒಂದು ಸ್ಟೇಟ್ಮೆಂಟ್ ಯಾವ ರೀತಿ ಮಾಡಿದ್ದಾರೆ ಅಂತ ನನ್ಗೆ ಆ ಕಂಟೆಂಟ್ ಓದಿದ್ಮೇಲೆ ಗೊತ್ತಾಗಿದ್ದು. ಅಲ್ಲಿ ಅರವಿಂದ್ ಕೆ ಪಿ ಅವರು ಮಾಡಿರೋದು ಒಂಥರ ಫನ್ನಿ ವಿಡಿಯೋ. ಲೈಕ್ ನಾವ್ ಯಾವ್ದೇ ಒಂದು ವಿಚಾರನ ಯಾವ್ದೇ ವಿಚಾರನ ನೋಡಿ ಅರ್ಥ ಮಾಡ್ಕೊಳ್ಳೋದಾದ್ರೆ ಲೈಕ್ ಅದು ಎರಡು ರೀತಿ ಅರ್ಥ ಮಾಡ್ಕೋಬಹುದು. ಒಂದು ಸೀರಿಯಸ್ ಆಗಿ ಅರ್ಥ ಮಾಡ್ಕೋಬಹುದು, ಒಂದು ಫನಿ ವೇನಲ್ಲೂ ಸಹ ಅರ್ಥ ಮಾಡ್ಕೋಬಹುದು. ಯಾರೋ ಯಾರೋ ಒಬ್ರು ಕಾಲು ಎಳಿತಿರ್ಬೇಕಾದ್ರೆ ಮಾಡಿದಂತಹ ಸ್ಟೇಟ್ಮೆಂಟ್ಸ್ ಗಳನ್ನ ಸೀರಿಯಸ್ ಆಗಿ ತಗೊಂಡು ಅದಕ್ಕೆ ಬೇರೆ ರೀತಿ ಬಣ್ಣ ಕಟ್ಟಿ ಅವರಿಬ್ರು ದೂರ ಆಗಿದ್ದಾರೆ ಅಂತ ಹೇಳಿ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ವಿಚಾರಗಳು ವೈರಲ್ ಆಗ್ತಿತ್ತು. ಬಟ್ ಆ ಒಂದು ಕಂಟೆಂಟ್ ನೋಡಿದಾಗ ಗೊತ್ತಾಯ್ತು. ನಾನು ಆ ವಿಡಿಯೋನು ಸಹ ಆಮೇಲೆ ನೋಡಿದೆ. ಆ ವಿಡಿಯೋದಲ್ಲಿ ಹೇಳ್ಬೇಕಾದ್ರೆ ಆ ಒಂದು ಇಂಟರ್ವ್ಯೂವರ್ ಒಂದಷ್ಟು ಕ್ವಶನ್ಸ್ ಗಳನ್ನ ಕೇಳ್ತಾರೆ ದಿವ್ಯಾ ಉರುಡುಗ ಅವ್ರ ಬಗ್ಗೆ. ಆವಾಗ ಅರವಿಂದ್ ಕೆಪಿ ಅವರು ದಿವ್ಯಾ ಉರುಡುಗ ಅವ್ರಿಗೆ ರೇಗಿಸ್ಬೇಕು ಅನ್ನುವಂತಹ ಕಾರಣಕ್ಕಾಗಿ ಈ ರೀತಿಯಾದಂತಹ ಸ್ಟೇಟ್ಮೆಂಟ್ಸ್ ಗಳನ್ನ ಮಾಡ್ತಾರೆ. ಇವ್ರು ಮಾಡಿದಂತಹ ಸ್ಟೇಟ್ಮೆಂಟ್ಸ್ ಗಳಿಗೆ ಅಲ್ಲೇ ದಿವ್ಯಾ ಉರುಡುಗ ಅವರು ಪಕ್ಕದಲ್ಲೇ ಕುತ್ಕೊಂಡು ನಗ್ತಿರ್ತಾರೆ ಹೊರತು ದಿವ್ಯಾ ಉರುಡುಗ ಅವರು ಬೇರೆ ಯಾವುದೇ ರೀತಿಯಾದಂತಹ ರಿಯಾಕ್ಷನ್ಸ್ ಅನ್ನ ಕೊಡ್ತಿರಲ್ಲ. ಅವರು ಕೂಡ ಈ ಒಂದು ಸೆಷನ್ ತುಂಬಾನೇ ಎಂಜಾಯ್ ಮಾಡ್ತಿರ್ತಾರೆ. ಲೈಕ್ ಉಪ್ಪಿಟ್ಟು ಮಾಡ್ತಾಳೆ, ತುಂಬಾ ಚೆನ್ನಾಗಿ ಮಾಡ್ತಾಳೆ, ಬಟ್ ತಿನ್ನೋದಕ್ಕೆ ಆಗಲ್ಲ ಅಂತ ದಿವ್ಯಾ ಉರುಡುಗ ಅವ್ರಿಗೆ ಅರವಿಂದ್ ಕೆ ಪಿ ಅವರು ರೇಗಿಸಿದ್ದಾರೆ. ಹಾಗೆ ಆಕ್ಟಿಂಗ್ ಮಾಡ್ತಿರ್ತಾಳೆ, ಬಟ್ ಏನ್ ಮಾಡ್ತಿದ್ದಾಳೆ ಅನ್ನೋದು ಅರ್ಥನೇ ಆಗಲ್ಲ ಅಂತ ಹೇಳಿ ಈ ಒಂದು ಸ್ಟೇಟ್ಮೆಂಟ್ ಅನ್ನು ಸಹ ಮಾಡಿದ್ದಾರೆ. ಅಂಡ್ ಇನ್ನು ಯಾವಾಗ್ಲೂ ಸಹ ಜಗಳ ಆಡ್ತಿರ್ತಾಳೆ, ಕಿರಿಕಿರಿ ಮಾಡ್ತಿರ್ತಾಳೆ, ಲೈಕ್ ಅದೆಲ್ಲ ನಾರ್ಮಲ್ ಆಗಿ ಇರುವಂತಹ ಒಂಥರ ಫನ್ನಿ ಮೂಮೆಂಟ್ಸ್ ಅಂತಾನೆ ಹೇಳ್ಬೋದು. ಆ ರೀತಿ ಮಾಡಿದಂತಹ ಸ್ಟೇಟ್ಮೆಂಟ್ಸ್ ಗಳನ್ನೆಲ್ಲ ಸೀರಿಯಸ್ ಆಗಿ ತಗೊಂಡು ಈಗ ಇವರಿಬ್ಬರ ಮಧ್ಯೆ ಏನೋ ನಡೆದ್ಬಿಟ್ಟಿದೆ, ಇವರಿಬ್ರು ದೂರ ಆಗ್ತಿದ್ದಾರೆ ಅನ್ನುವಂತಹ ಮಾಹಿತಿ ಎಲ್ಲೆಡೆ ಸ್ಪ್ರೆಡ್ ಆಗ್ತಿದೆ ಅಂತ ಹೇಳ್ಬೋದು. ಬಟ್ ಇದೆಲ್ಲವೂ ಕೂಡ ಸುಳ್ಳಾಗಿದೆ. ಅದೆಲ್ಲಾ ಸ್ಟೇಟ್ಮೆಂಟ್ಸ್ಗಳು ಅರವಿಂದ್ ಕೆ ಪಿ ಅವರು ಜಸ್ಟ್ ಫನ್ಗೋಸ್ಕರ ಮಾಡಿರೋದಷ್ಟೇ. ಅವರಿಬ್ಬರ ಮಧ್ಯೆ ಬಿಗ್ ಬಾಸ್ ಅಲ್ಲಿ ಇರಬೇಕಾದ್ರೆ ಯಾವ ರೀತಿಯಾದಂತಹ ಬಾಂಡಿಂಗ್ ಇತ್ತು ಅದೇ ರೀತಿ ಬಾಂಡಿಂಗ್ ಅನ್ನ ಈಗಲೂ ಸಹ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಿದ್ದಾರೆ. ಅಂಡ್ ಅವರಿಬ್ರು ಸಹ ಒಟ್ಟಿಗೆನೆ ಇದ್ದಾರೆ. ಅಂಡ್ ಮುಂದೆ ಮದುವೆ ಸಹ ಆಗ್ತಾರೆ ಅವರಿಬ್ರು. ಅವರಿಬ್ಬರ ಮಧ್ಯೆ ಯಾವುದೇ ಬೆರಕು ಬಿಟ್ಟಿಲ್ಲ. ಅಂಡ್ ದಿವ್ಯಾ ಉರುಡುಗ ಮತ್ತೆ ಅರವಿಂದ್ ಕೆ ಪಿ ಅವ್ರನ್ನ ಭವ್ಯಗೌಡ ಮತ್ತೆ ತ್ರಿವಿಕ್ರಮ್ ಅವ್ರ ಜೊತೆ ಕಂಪೇರ್ ಮಾಡಿನೂ ಸಹ ಸಾಕಷ್ಟು ಜನ ವಿಡಿಯೋಸ್ಗಳನ್ನ ಮಾಡಿ ಹಾಕಿದ್ದಾರೆ. ಬಟ್ ಕಂಪೇರ್ ಸಹ ಮಾಡೋಕ್ ಹೋಗ್ಬೇಡಿ. ದಿವ್ಯಾ ಉರುಡುಗ ಮತ್ತೆ ಅರವಿಂದ್ ಕೆ ಪಿ ಅವರೇ ಎಲ್ಲೋ ಇದ್ದಾರೆ ಅಂಡ್ ಭವ್ಯಗೌಡ ಮತ್ತೆ ತ್ರಿವಿಕ್ರಮ್ ಅವರೇ ಎಲ್ಲೋ ಇದ್ದಾರೆ ಅಂತ ಹೇಳ್ಬೋದು. ಈ ಒಂದು ಬಾಂಡಿಂಗ್ ನ ಶೇರ್ ಮಾಡ್ಕೊಂಡಿರುವಂತಹ ವಿಚಾರದಲ್ಲಿ ಲೈಕ್ ಅವ್ರು ಉಳ್ಸ್ಕೊಂಡ್ರು, ಇವ್ರು ಉಳ್ಸ್ಕೊಂಡಿಲ್ಲ ಅಷ್ಟೇ. ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಬಿಗ್ ಬಾಸ್ ಮನೇಲಿ ಇರ್ಬೇಕಾದ್ರೆ ಇಬ್ರು ಸಹ ಒಂದೇ ರೀತಿ ಬಾಂಡಿಂಗ್ ಅನ್ನ ಶೇರ್ ಮಾಡ್ಕೊಂಡಿದ್ರು. ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ ಮೇಲೆ ಇವ್ರು ಉಳ್ಸ್ಕೊಂಡ್ರು, ಇವ್ರು ಉಳ್ಸ್ಕೊಂಡಿಲ್ಲ ಅಷ್ಟೇ. ಅಂಡ್ ಸಾಕಷ್ಟು ಜನ ವಿಡಿಯೋಸ್ಗಳನ್ನ ಕೊಲಾಜ್ ಸಹ ಮಾಡಿ ಹಾಕಿದ್ರಿ. ಲೈಕ್ ಬಿಗ್ ಬಾಸ್ ಫಿನಾಲೆ ದಿನ ಮಂಜು ಪಾವಗಡ ಅವರು ಏನ್ ವಿನ್ ಆದ್ರು, ಅವಾಗ ಅರವಿಂದ್ ಕೆ ಪಿ ಅವ್ರು ವಿನ್ ಆಗಿಲ್ಲ ಅಂತ ಹೇಳಿ ದಿವ್ಯಾ ಉರುಡುಗ ಅವರು ಕಣ್ ತುಂಬಿಕೊಂಡಿರ್ತಾರೆ ಅಂಡ್ ತುಂಬಾನೇ ಬೇಜಾರಾಗಿರ್ತಾರೆ. ಅದೇ ರೀತಿ ಈ ಸೀಸನ್ ಲೆವೆನ್ ಅಲ್ಲೂ ಕೂಡ ತ್ರಿವಿಕ್ರಮ್ ಅವರು ವಿನ್ ಆಗ್ತಾರೆ ಅಂತ ಅನ್ಕೊಂಡಿದ್ದಾಗ ಹನುಮಂತು ಅವ್ರನ್ನ ವಿನ್ನರ್ ಅಂತ ಹೇಳಿ ಅನೌನ್ಸ್ ಅನ್ನ ಮಾಡ್ತಾರೆ. ಆಗ ಭವ್ಯಗೌಡ ಅವರ ಕಣ್ಣಲ್ಲೂ ಸಹ ನೀರು ತುಂಬಿಕೊಂಡಿತ್ತು, ಅವರು ಸಹ ತುಂಬಾನೇ ಬೇಜಾರಾಗಿದ್ರು. ಸೊ ಈ ಎರಡು ವಿಡಿಯೋಗಳನ್ನು ಸಹ ಕೊಲಾಜ್ ಮಾಡಿ ಹಾಕ್ತಿದ್ರು. ಲೈಕ್ ಅಂದು ಅರವಿಂದ್ ಕೆ ಪಿ ಮತ್ತೆ ದಿವ್ಯಾ ಉರುಡುಗ ಅಂಡ್ ಇವತ್ತು ತ್ರಿವಿಕ್ರಮ್ ಹಾಗೆ ಭವ್ಯಗೌಡ ಅಂತ ಹೇಳಿ ಒಂದಿಷ್ಟು ವಿಡಿಯೋಸ್ಗಳು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅರ್ವಿಯಾ ಅಂಡ್ ತ್ರಿವ್ಯ ಇಬ್ರು ಕೂಡ ಒಂದೇ ಅನ್ನೋ ರೀತಿ ಆಗಿತ್ತು. ಬಟ್ ಬಟ್ ಇಬ್ರಿಗೂ ಕಂಪೇರ್ ಸಹ ಮಾಡೋಕ್ ಹೋಗ್ಬೇಡಿ, ಅವರೇ ಬೇರೆ ಇವರೇ ಬೇರೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಂಡ್ ನಿಮ್ಮ ಫೇವ್ರೇಟ್ ಪೇರ್ ಯಾವುದು Bigg Boss season like one ಇಂದ ಸೀಸನ್ ಲೆವೆನ್ ವರೆಗೂ ತಗೊಂಡ್ರೆ ನಿಮ್ಗೆ ಹನ್ನೊಂದು ಸೀಸನ್ಗೂ ಹನ್ನೊಂದು ಜೋಡಿಗಳು ಸಿಗ್ತಾರೆ. ಈ ಹನ್ನೊಂದು ಸೀಸನ್ ಅಲ್ಲಿ ನಿಮ್ಮ ಒಂದು ಫೇವ್ರೇಟ್ ಜೋಡಿ ಯಾವುದು ಅಂತ ಹೇಳಿ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಲಿಕ್ಕೆ ಮರಿಬೇಡಿ. Thank you so much. Love you all. Take care. Bye bye.